ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಗುಂಡ್ಲುಪೇಟೆ ತಾಲೂಕಿನ ಸರ್ಕಾರಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗೆ ರಾಜಮಾತೆ ಪ್ರಮೋದ ದೇವಿ ಒಡೆಯರವರು ಭೇಟಿ ನೀಡಿ ಮಕ್ಕಳ ಆರೋಗ್ಯಕ್ಕೆ ಬೇಕಾದ ಆಧುನಿಕ ಬೇಬಿ ವಾರ್ಮರ್, ಬೇಬಿ ಬೆಚ್ಚಗಿನ ಉಪಕರಣವನ್ನು ವಿತರಣೆಯನ್ನು ಮಾಡಿರುತ್ತಾರೆ. ತದನಂತರ ಮಾತನಾಡಿದ ರಾಜಮಾತೆ ಪ್ರಮೋದ ದೇವಿಯವರು, ಇತ್ತೀಚಿನ ದಿನಗಳಲ್ಲಿ ತುಂಬ ಮಗುವಿನ ಜನನ, ಕಡಿಮೆ ತೂಕದ ಮಗುವಿನ ಜನನ ಆಗುತ್ತಿದ್ದು, ಇದಕ್ಕೆ ಹಲವು ಕಾರಣಗಳಿದ್ದು, ಅಂತಹ ಮಗುವಿಗೆ ಜನನದ ಸಂದರ್ಭದಲ್ಲಿ ತಕ್ಷಣ ರೇಡಿಯಂಟ್ ಮರ್ಮರ್ ಮತ್ತು ಅಥವಾ ಬೇಬಿ ವಾರ್ಮರ್ ದೇಹಕ್ಕೆ ಶಾಖವನ್ನು ಒದಗಿಸುವ, ದೇಹವನ್ನು ಬೆಚ್ಚಗಾಗಿಸುವ ಸಾಧನವಾಗಿದ್ದು, ಮುಂದಿನ ದಿನಗಳಲ್ಲಿ ಮಗುವಿನ ಆರೋಗ್ಯಕರ ಬೆಳವಣಿಗೆ ಜನನದ ಸಂದರ್ಭದಲ್ಲಿ ಇಂತಹ ಉಪಕರಣಗಳು ಸಾರ್ವಜನಿಕ ಆಸ್ಪತ್ರೆಗಳಲ್ಲೂ ಸಹ ರೋಗಿಗಳಿಗೆ ಉಚಿತವಾಗಿ ದೊರಕಬೇಕೆಂಬ ನಿಟ್ಟಿನಲ್ಲಿ ನಮ್ಮ ಟ್ರಸ್ಟ್ ವತಿಯಿಂದ ಈಗಾಗಲೇ ಹಲವು ಭಾಗಗಳಲ್ಲಿ ಕೊಡುಗೆಯಾಗಿ ನೀಡುತ್ತಾ ಬಂದಿರುತ್ತೇವೆ ಎಂಬುದಾಗಿ ತಿಳಿಸಿರುತ್ತಾರೆ.
ಸರ್, ಜೋರ ಮಾತಾಡಿ ಸರ್.
ಪುರಸಭೆ ಸದಸ್ಯರು ಹಾಗೂ TH ಆದ ಅಲೀಂ ಅವರೇ ಹಾಗೂ AMO ಆದ ಮಂಜುನಾಥ್ ಅವರೇ ಹಾಗೂ ಬಂದಿರ್ತಕ್ಕಂಥ ಎಲ್ಲ ಆಸ್ಪತ್ರೆಯ ಸಿಬ್ಬಂದಿ ವರ್ಗದವರೇ ಹಾಗೂ ಬಂದಿರ್ತಕ್ಕಂಥ ಹಿರಿಯರೇ, ಯುವಕ ಮಿತ್ರರೇ ಹಾಗೂ ಮಾಧ್ಯಮ ಮಿತ್ರರೇ.
ಏನು?
ಈಗಾಗಲೇ ವಿಚಾರಗಳನ್ನ ಬಹುಶಃ ನೀವೆಲ್ಲ ಆಗಲೇ ಬಂದಾಗಿಂದ ನಮ್ಮ TH ಅವರು ಸಾಕಷ್ಟು ವಿಚಾರಗಳನ್ನ ಹಾಸ್ಪಿಟಲ್ ಸಂಬಂಧಪಟ್ಟಂಗೆ ಹೇಳಿದ್ದಾರೆ. ಇವತ್ತು ನಾವೆಲ್ಲ ಖುಷಿ ಪಡ್ಬೇಕಾದ ವಿಚಾರ ಏನು ಅಂದ್ರೆ, ರಾಜಮನೆತನದವರು ನಮ್ಮ ಗುಂಡ್ಲುಪೇಟೆಯನ್ನು ಗುರುತಿಸಿ ಇವತ್ತು ನಮ್ಮ ಗುಂಡ್ಲುಪೇಟೆಗೆ ಮತ್ತು ರಾಜಮನೆತನಕ್ಕೆ ಇರುವಂಥ ಒಂದು ಊರಿಗೆ ಇರುವಂಥ ಸಂಬಂಧ ನಾವು ಅರ್ಥ ಮಾಡಿಕೊಂಡು ಇವತ್ತು ನಮ್ಮ ಗುಂಡ್ಲುಪೇಟೆಗೆ ಬಂದು ಮಕ್ಕಳಿಗೆ ಅನುಕೂಲ ಆಗಲಿ ಅಂತ ಒಂದು ಇನ್ಕ್ಯುಬೇಟರ್ಗಳನ್ನ ಕೊಟ್ಟಿದ್ದಾರೆ. ನಾವೆಲ್ಲರೂ ಅವರಿಗೆ ಧನ್ಯವಾದಗಳು ತಿಳಿಸ್ಬೇಕು. ಜೊತೆಗೆ ಯಾಕಂದ್ರೆ ನಾವೆಲ್ಲ ಇತಿಹಾಸ ಓದಿದಾಗ ರಾಜರು ಯಾವುದೇ ಒಂದು ಜಾಗಕ್ಕೆ ಸೀಮಿತ ಆಗಿರಲಿಲ್ಲ. ಅವ್ರು ಇಡೀ ರಾಷ್ಟ್ರ, ರಾಜ್ಯ, ಪ್ರಪಂಚನ ತಿರುಗಿ ಆಡಳಿತ ಮಾಡಿರ್ತಾರೆ. ಅಂತ ಒಂದು ಕುಟುಂಬದಲ್ಲಿ ಬಂದು ಇವತ್ತು ನಮ್ಮ ತಾಲೂಕಿನಲ್ಲಿ ಒಂದು ಹಾಸ್ಪಿಟ್ಲಿಗೆ ಅವರು ದಾನಿಗಳಾಗಿ ಬಂದು ಇವತ್ತು ಕೊಟ್ಟಿರೋದಕ್ಕೆ ನಾವೆಲ್ಲ ಅವರಿಗೆ ಧನ್ಯವಾದಗಳು ಹೇಳ್ತಾ, ಮುಂದಿನ ದಿನಗಳಲ್ಲಿ ಹೆಚ್ಚಿನ ಅನುಕೂಲಗಳನ್ನ ಇದರಿಂದ ಪಡ್ಕೋಬೇಕು. ಜೊತೆಗೆ ಏನು ಆರೋಗ್ಯಕ್ಕೆ ಹೆಚ್ಚಿನ ಮಹತ್ವ ಕೊಡುವಂಥ ಕೆಲಸ ಇವತ್ತು TH ಅವರು ಮಾತಾಡ್ತಾ ಹೇಳಿದಂಗೆ ಗುಂಡ್ಲುಪೇಟೆ ಆರೋಗ್ಯ ಸಾಕಷ್ಟು ವಿಚಾರಗಳಲ್ಲಿ ನಂಬರ್ 1 ಆಗಿದೆ ಈ ಜಿಲ್ಲೆಯಲ್ಲಿ. ಅದರ ಮುಂದಿನ ದಿನಗಳು ಅದೇ ರೀತಿ ಉಳಿಸ್ಕೊಂಡು ಹೋಗೋ ರೀತಿಯಲ್ಲಿ ನಾವೆಲ್ಲ ಕೈ ಜೋಡಿಸ್ಬೇಕು. ಅದಕ್ಕೆ ಮುಖ್ಯವಾಗಿ ಸಾರ್ವಜನಿಕರ ಒಂದು ಸಹಕಾರ ಭಾರಿ ಮುಖ್ಯ. ಯಾಕಂದ್ರೆ ನಾವು ಹೇಳ್ಬಿಡ್ತೀವಿ ಸರ್ಕಾರದಲ್ಲಿ ಅನುದಾನ ಬರ್ತದೆ, ಅಥವಾ ಈಗ ಮಾಧ್ಯಮದಲ್ಲಿ ಕೊಟ್ಟಂತೆ ಯಾರೋ ನಿಮ್ಗೆ ಇದು ಮಾಡ್ತೀವಿ ಅಂತ ನಾವು ಉಳಿಸ್ಕೊಂಡು ನಡೆಸ್ಕೊಂಡು ಹೋಗೋದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಸೊ ಹಂಗಾಗಿ ಮುಂದಿನ ದಿನಗಳಲ್ಲಿ ಆರೋಗ್ಯಕ್ಕೆ ದೃಷ್ಟಿಯಿಂದ ನಮ್ಮ ಪರಿಸರನ ಕ್ಲೀನಾಗಿ ಇಟ್ಕೊಂಡ್ರೆ ಖಂಡಿತವಾಗ್ಲೂ ಆರೋಗ್ಯ ಚೆನ್ನಾಗೇ ಇರ್ತದೆ. ಹಾಗಾಗಿ ಈ ಮುಖಾಂತರ ನಿಮಗೆಲ್ಲ ಮನವಿ ಮಾಡ್ಕೊಂಡು, ಈಗ ಬೇಸಿಗೆ ಕೂಡ ಶುರುವಾಗಿದೆ. ಯಾಕೆ ಈ ವಿಚಾರ ಹೇಳ್ತೀನಿ ಅಂದ್ರೆ, ಎಷ್ಟು ಚಳಿ ಇತ್ತೋ ಅಷ್ಟೇ ಸಡನ್ ಆಗಿ ಬೇಸಿಗೆ ಶುರು ಆಗ್ಬಿಟ್ಟು ಕುತ್ಕೊಳ್ಳೋಕೆ ಇವತ್ತು ಒಂದ್ ಕಡೆ ಕೂರ್ಬೇಕು, ಒಂದ್ ಕಡೆ ನಿಂತ್ಕೋಬೇಕು ಅಂದ್ರೆ ಯೋಚನೆ ಮಾಡೋಂಥ ಪರಿಸ್ಥಿತಿ, ಅಂದ್ರೆ ಅಷ್ಟು ಶೆಕೆ ಶುರುವಾಗಿದೆ. ಹಂಗಾಗಿ ಎಲ್ಲರೂ ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಶುಭಾಶಯ ಕೋರ್ತೀನಿ.
ಮಧ್ಯಕ್ಕೆ ಒಂದಷ್ಟು ವರ್ಷಗಳು ಕೆಲಸ ಅವಕಾಶ ಆಗದೆ ಕಾರಣಾಂತರದಿಂದ ನಿಂತಿತ್ತು. ಈಗ ನಾವು ಒಂದು 5-6 ವರ್ಷದಿಂದ ತಿರ್ಗಾ ಅದನ್ನು ಮರುಚಾಲನೆ ಮಾಡಿ ಏನೇನು ಕೆಲಸ ಮಾಡೋಕ್ಕಾಗುತ್ತೆ ಅದನ್ನು ನಾವು ಈ ಗುಣಾಂಬ ಟ್ರಸ್ಟ್ ಶುರು ಮಾಡೋದು ಉದ್ದೇಶನೇ ತಾಯಿ ಮತ್ತು ಮಕ್ಕಳಿಗೆ ಅಂತ. ಈಗ 80ನೇ ಇಸ್ವಿ ತನಕನೇ ನಮ್ಮ ಮೈಸೂರಲ್ಲಿ ಐದಾರು ಬಿಲ್ಡಿಂಗಲ್ಲಿ ಗುಣಾಂಬ ಟ್ರಸ್ಟ್ ಸೇರಿದಂಥ ಕಟ್ಟಡಗಳಲ್ಲೇ ಮಕ್ಕಳಿಗೆ ಮತ್ತು ತಾಯಂದ್ರಿಗೆ ಮೆಡಿಸಿನ್ನು ಮತ್ತು ಮಕ್ಕಳಿಗೆ ಹಾಲು ಮತ್ತು ಬ್ರೆಡ್ ಎಲ್ಲ ಕೊಡೋದಿತ್ತು. ಆಮೇಲೆ ಆಮೇಲೆ ಅದಕ್ಕೆ ಅಷ್ಟು ಬೇಡಿಕೆ ಬರ್ತಾ ಇರಲಿಲ್ಲ. ಅದು ಆಮೇಲೆ ನಿಂತು ಹೋಯ್ತದೆ, ಆ ಕೆಲಸ ನಿಂತು ಹೋಗಿ ಅದಾದಮೇಲೆ ಏನೂ ಕೆಲಸ ಆಗಿರಲಿಲ್ಲ. ಈಗ ನಾವು ತಿರ್ಗಾ ಸ್ವಲ್ಪ ಈಗ ಒಂದು 4-5 ವರ್ಷದ ಹಿಂದೆ ರಿವೈವ್ ಮಾಡಿ ಈಗ ತಿರ್ಗಾ ಅದರ ಕೆಲಸ ಮುಂದುವರಿಬೇಕು ಅಂತ ಶುರು ಮಾಡ್ಕೊಂಡ್ವಿ. ಹಿಂದೆ ಆವಾಗ ನಡೆಸ್ತಿದ್ದಾಗ ಮನೆ ಮನೆಗಳಿಗೆ ಈ ಮಿಡ್ವೈಫ್ಸ್ ಅಂತ ಹೆರಿಗೆಗೋಸ್ಕರ ಅಂತಲೇ ಕಳಿಸ್ಕೊಡೋದು, ಅವ್ರದ್ದು ಎಲ್ಲ ಓವರ್ ಆಲ್ ಹೆಲ್ತ್ ರಿಪೋರ್ಟ್ ತಗೊಳ್ಳೋದು ಅದೆಲ್ಲ ಇತ್ತು ಹಿಂದೆ. ಆಮೇಲೆ ರೆಡ್ ಕ್ರಾಸ್ ಜೊತೆಗೆ ಸೇರಿ ಅಲ್ಲಿಂದ ಈ ಮಕ್ಕಳು ಆಯಾ ಅವರವ್ರ ಸೆಂಟ್ರಲ್ಲಿ ಹುಟ್ಟಿದ ಆಸ್ಪತ್ರೆಗೆ ಹುಟ್ಟಿದ ಮಕ್ಕಳನ್ನ ಬೇಬಿ ಶೋ ಮಾಡಿದಾಗ ಅಲ್ಲಿ ಕರ್ಕೊಂಡ್ಬಂದು ಅದಕ್ಕೂ ಕೂಡ ಎನ್ಕರೇಜ್ ಮಾಡಿ ಎಲ್ಲ ಥರ ತಾಯಿಗೆ ಮತ್ತು ಮಕ್ಕಳಿಗೆ ಸೇರಿದ ಏನೇನು ಇತ್ತು ಅದಕ್ಕೆಲ್ಲ ಅನುಕೂಲ ಮಾಡಿ ಕೊಡ್ತಿತ್ತು. ಇವಾಗ ನಾವು ಆ ಥರ ಅದೆಲ್ಲ ಈಗ ಅಷ್ಟು ಅವಕಾಶ ಇಲ್ಲ. ಈಗ ಟೆಕ್ನಾಲಜಿ ಬೆಳೆದು ಬಿಟ್ಟಿರೋದ್ರಿಂದ ಏನು ಇದು ಎಲ್ಲ ಕಡೆನೂ ನಾವು ಕೇಳಿದ್ದೇನು ಅಂದರೆ, ಸ್ಪೆಷಲಿ ಗೌರ್ಮೆಂಟ್ ಹಾಸ್ಪಿಟಲ್ಸಲ್ಲಿ ಮಕ್ಕಳಿಗೆ, ಪ್ರಿಮೆಚ್ಯೂರ್ ಮಕ್ಕಳಿಗೆ, ಮೊದಲನೇದಾಗಿ ಪ್ರಿಮೆಚ್ಯೂರ್ ಮಕ್ಕಳಿಗೆ ಈ ಬೇಬಿ ವಾರ್ಮರ್ಸ್ ಜೊತೆಗೆ ನಿಯೋನೇಟಲ್ ಆಕ್ಸಿಜನ್ ಮಾನಿಟರ್ಗೆ ತುಂಬ ಅವಶ್ಯಕತೆ ಇದೆ. ಅದು ಸ್ವಲ್ಪ ಎಲ್ಲ ಕಡೆ ಕಡಿಮೆ ಇರುತ್ತೆ, ಸಾಲಲ್ಲ ಅಂತ ಹೇಳಿದರು. ಅದಕ್ಕೋಸ್ಕರ ನಮ್ಮ ಪೂರ್ವಜರು ಶುರು ಮಾಡಿದ ಹಾಸ್ಪಿಟ್ಲು, ಅದರಲ್ಲೂ ಪರ್ಟಿಕ್ಯುಲರ್ ಆಗಿ ನಮಗೆ ಗುಂಡ್ಲುಪೇಟೆ ಅಂದರೆ ನಮ್ಮ ಮನೆತನದ ಇತಿಹಾಸ ಗುಂಡ್ಲುಪೇಟೆಯಲ್ಲೂ ಇತ್ತು. ಅದಕ್ಕೋಸ್ಕರ ನಾವು ಗುಂಡ್ಲುಪೇಟೆ ಹಾಸ್ಪಿಟ್ಲನ್ನು ಸೇರಿಸ್ಕೊಂಡ್ವಿ.
ನಮ್ಮ ಚಿಕ್ಕದೇವರಾಜ ಒಡೆಯರ್ ಇಲ್ಲಿ ಹಗ್ಲ ಗುಂಡ್ಲುಪೇಟೆ ಅಂದರೆ ಹಳೆ ಹೆಸರು ನಿಮ್ಮಲ್ಲಿರೋರು ಗೊತ್ತಿರ್ಬೋದು. ಅವಾಗ ಗುಂಡ್ಲುಪೇಟೆ ಅಂತಿರ್ಲಿಲ್ಲ, ಗುಂಡ್ಲಿ ಅಂತ ಹೇಳೋರು. ಈಗ ಸ್ವಲ್ಪ ಗುಂಡ್ಲಿ ಅಂತ ಹೋಗಿ ಗುಂಡ್ಲುಪೇಟೆ ಆಗಿದೆ ಅದು. ಅದರಿಂದ ಈ ಆಸ್ಪತ್ರೆನ ನಾವು ಚೂಸ್ ಮಾಡ್ಕೊಂಡ್ವಿ, ಗುಂಡ್ಲಿ ಇರಲಿ ಅನ್ನೋ ಇದರಿಂದ ಇದನ್ನು ಈ ಆಸ್ಪತ್ರೆನ ನಮ್ಮ ಮೀಟಿಂಗ್ ಆದಾಗ ಚೂಸ್ ಮಾಡ್ಕೊಂಡ್ವಿ ಹಾಸ್ಪಿಟಲ್ ಕೊಡಲಿ ಅಂತ. ಅಷ್ಟೊತ್ತಿಗೆ ಅವರು ಶಾಸಕರು ಕೂಡ ಇಲ್ಲ ಕೊಟ್ಟರೆ welcome ಅಂತ ಹೇಳಿ ಅದೆಲ್ಲ ಒಪ್ಕೊಂಡಿದ್ದಾರೆ. ಸೊ ಅದರಿಂದ ಎಲ್ರಿಗೂ ಇಲ್ಲಿ ಬೇಸಿಕ್ಕಾಗಿ ಇಲ್ಲಿ ಬರೋ ಪೇಷಂಟ್ಸ್ಗೆ, ಮಕ್ಕಳಿಗೆ, ಪ್ರಿಮೆಚೂರ್ ಮಕ್ಕಳಿಗೆ ಅನುಕೂಲ ಆಗಲಿ, ಅದರ ಅವಶ್ಯಕತೆ ಇದೆ ಅಂತ ಗೊತ್ತು. ಅಂದರೆ ಈಗ ಇವ್ರು ಹೇಳಿದ್ರು ರೇಡಿಯಾಲಜಿಸ್ಟ್ ಕೊಟ್ಟರೆ ನಮ್ಮ ಹತ್ರ ಇನ್ಸ್ಟ್ರೂಮೆಂಟ್ ಇದೆ, ಆದರೆ ಟೆಕ್ನಿಷಿಯನ್ ಬೇಕು ಅಂತ. ಅದು ಖಂಡಿತ ನಾವು ಯೋಚನೆ ಮಾಡಿ ಆದರೆ ಹೇಗೆ ನಡೆಸ್ತೀರ ಅಂತ ಗೊತ್ತಿಲ್ಲ. ಎವ್ರಿ ಡೇ ಅಂತಲೂ may be week twice week ಹಂಗೇನಾದ್ರು ಮಾಡಿಕೊಟ್ರೆ, ಆ ಥರ ಏನಾದ್ರು ಮಾಡಿಕೊಟ್ರೆ ನಮಗೆ ಆಗ್ಬೋದು ಅನಿಸುತ್ತೆ.
Fix madam, twice or thrice ಬಂದ್ರು ಸಾಕು.
ಬಟ್ ಅದರ ಬಗ್ಗೆ ತಿರ್ಗಾ ನಾನು
3 days okay.
ನಮಗೆ ಈ ಕೆಲಸದಲ್ಲಿ ತುಂಬ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ತುಂಬ ಜನ ಹೆಲ್ಪ್ ಮಾಡಿದ್ದಾರೆ.
Women trust ಅಂದ ತಕ್ಷಣ ಅದೇ ಬಂತು ಮೇಡಮ್.
ಅದಕ್ಕೆ ಅದು ಎಲ್ರಿಗೂ ನಮಗೆ ಇಲ್ಲಿ ಬರೋ ಅವಕಾಶಕ್ಕೆ, ಅದನ್ನು ಕೊಡೋ ಅವಕಾಶ ಮಾಡಿಕೊಟ್ರೆ ಎಲ್ರಿಗೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಮಗೆ ಸಪೋರ್ಟ್ ಮಾಡಿರೋ ಎಲ್ರಿಗೂ ನಾನು ಧನ್ಯವಾದ ಹೇಳಿ, ನಿಮ್ಮ ಶಾಸಕರಿಗೆ ಮತ್ತು ನಿಮ್ಮೆಲ್ಲರಿಗೂ.